ದೇವನಹಳ್ಳಿಯಲ್ಲಿ ಭೂಸ್ವಾಧೀನ ವಿರೋಧಿಸಿ ಪ್ರತಿಭಟನೆ ಮಾಡ್ತಿದ್ದ ಮುಖಂಡರನ್ನ ಬಂಧಿಸಿರೋದು ವಿರೋಧಿಸಿ ರಾಜ್ಯ ರೈತಸಂಘ ಹಾಗೂ ಹಸಿರು ಸೇನೆ ಸಂಯುಕ್ತ ಹೋರಾಟಗಾರರ ಕಾರ್ಯಕರ್ತರು ಇಂದು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ನಂತರ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಕಾಂಗ್ರೆಸ್ ಪಕ್ಷ ವಿರೋಧ ಪಕ್ಷದಲ್ಲಿದ್ದಾಗ ಭೂಸ್ವಾಧೀನ ಮಾಡೋದಿಲ್ಲ ಎಂದು ಮಾತು ಕೊಟ್ಟಿದ್ರು. ಆದರೆ ಅವರೇ ಈಗ ಭೂಸ್ವಾಧೀನ ಮಾಡಿಕೊಳ್ಳಲು ಮುಂದಾಗಿದ್ದಾರೆ. ಇದು ಅತ್ಯಂತ ಖಂಡನೀಯ ಎಂದು ಪ್ರತಿಭಟನಾಕಾರರು ತಿಳಿಸಿದರು. ಇನ್ನು ಅನಗತ್ಯ ಬಲಪ್ರಯೋಗ ಮಾಡಿ ಹೋರಾಟಗಾರರನ್ನ ಬಂಧಿಸಿ ಡಿಸಿಪಿ ಸಜಿತ್ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಘಟನೆ ಕುರಿತು ನ್ಯಾಯಾಂಗ ತನಿಖೆ ನಡೆಸಬೇಕು. ಬಂಧಿಸಿರುವ ಎಲ್ಲ ಹೋರಾಟಗಾರರನ್ನ ಬಿಡುಗಡೆ ಮಾಡಬೇಕು ಮತ್ತು ಭೂಸ್ವಾಧೀನ ಪ್ರಕ್ರಿಯೆ ಕೈಬಿಡಬೇಕೆಂದು ಮನವಿಯಲ್ಲಿ ಆಗ್ರಹಿಸಲಾಗಿದೆ.
ರಾಜ್ಯ ಸರ್ಕಾರಕ್ಕೆ, ಬುದ್ಧಿಜೀವಿಗಳನ್ನು ಬಂಧಿಸಿರುವ ರಾಜ್ಯ ಸರ್ಕಾರಕ್ಕೆ, ಪ್ರಗತಿಪರ ಬುದ್ಧಿಜೀವಿಗಳನ್ನು ಬಂಧಿಸಿರುವ ರಾಜ್ಯ ಸರ್ಕಾರಕ್ಕೆ, ಕಾರ್ಮಿಕ ದುಡಿಯುವ ವರ್ಗದ ವಿರೋಧಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ದೇವನಹಳ್ಳಿ ರೈತ
ಇಲ್ಲಿ ರೈತರ ಸಾವಿರಾರು ಎಕರೆ ಜಮೀನನ್ನು ಸರ್ಕಾರ ಭೂಸ್ವಾಧೀನ ಮಾಡಲು ಹೊರಟಿದೆ. ಇವತ್ತು ಬಿ ಜೆ ಪಿ ಸರ್ಕಾರನೂ ಭೂಸ್ವಾಧೀನ ಮಾಡಿಕೊಳ್ಳಲು ಹೊರಟಿತ್ತು ಮೊದಲನೇ. ಆದ ಅಂದಿನ ದಿನ ನಮ್ಮ ಈಗ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಲ್ಲಿ ಹೋಗಿ ರೈತರ ಪ್ರತಿಭಟನೆ ನಿರತ ರೈತರ ಹತ್ರ ಹೋಗಿ ಯಾವುದೇ ಕಾರಣಕ್ಕೂ ನಾನು ಭೂಸ್ವಾಧೀನವನ್ನು ಮಾಡಿಕೊಳ್ಳುವುದಿಲ್ಲ, ನಾನು ಅಧಿಕಾರಕ್ಕೆ ಬಂದರೆ ಅಂತೇಳಿ ಭರವಸೆಯನ್ನು ಕೊಟ್ಟು ಬಂದಿದ್ದರು. ಆದರೆ ಈ ಸರ್ಕಾರ ಇವತ್ತು ಬಂದರೂ ಭೂಸ್ವಾಧೀನ ಮಾಡಿಕೊಳ್ಳುತ್ತಿರುವುದನ್ನು ನಾವು ಖಂಡಿಸ್ತಾ ಇದ್ದೇವೆ. ಇವತ್ತು ನಿನ್ನೆ ಬ ಸಾವು ಹೆಚ್ಚು ಕಡಿಮೆ ರೈತರು ಇವತ್ತು ಸಾವಿರದ ನೂರ ಎಂಬತ್ತು ದಿನಗಳಿಂದ ಇವತ್ತು ಭೂಸ್ವಾಧೀನ ನಾನು ಮಾಡ್ಕೊಡೋಕೆ ಬಿಡೋದಿಲ್ಲ ಅಂತೇಳಿ ರೈತರು ಹೋರಾಟ ಮಾಡಿಕೊಳ್ತಿ ಮಾಡಿಕೊಳ್ಳುವಾಗ ಇವತ್ತು ಕಿಸಾನ್ ಮೋರ್ಚಾ ಸಂಘಟನೆಯಿಂದ ನಿನ್ನೆ ಇಪ್ಪತ್ತೈದನೇ ತಾರೀಕು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಅವತ್ತು ಪ ಅವರ ಬೆನ್ನಿಗೆ ನಿಲ್ಲಲು ಹೊರಟಿದ್ದ ರೈತರನ್ನು ಇವತ್ತು ವೇದಿಕೆಯಲ್ಲಿರ್ತಕ್ಕಂಥ ರೈತರನ್ನು ಎಲ್ಲರೂ ರೈತ ಮುಖಂಡರನ್ನು ಸಂಯುಕ್ತ ಓಟದ ಹೋರಾಟದ ಮುಖಂಡರನ್ನು ಎಳೆದುಕೊಂಡು ಹೋಗಿ ಇವತ್ತು ಜೈಲಿ ಆಟ ಅಂತ ಕಾರ್ಯಕ್ರಮವನ್ನು ಈ ಸರ್ಕಾರ ಮಾಡಿದೆ. ಇದು ಈ ರೈತ ಸಂಘ ಇವತ್ತು ದಲಿತ ಸಂಘದ ಸಮಿತಿ ಕಿಸಾನ್ ಮೋರ್ಚಾ ಸಂಘ ಇದನ್ನು ಖಂಡಿಸ್ತತೆ. ಯಾವುದೇ ಕಾರಣಕ್ಕೂ ನಾವು ರೈತರ ಭೂಮಿಯನ್ನು ಭೂ ಸ್ವಾಧೀನ ಮಾಡಿಕೊಳ್ಳಲು ಬಿಡುವುದಿಲ್ಲ ಅಂತ ಒಂದು ಇದು ವಿಷಯವನ್ನು ಹೇಳುತ್ತಾ ನಿಮಗೆ ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಭೂ ಸ್ವಾಧೀನ ಮಾಡಿಕೊಳ್ಳಲು ಆಗುವುದಿಲ್ಲ, ನಿಮಗೆ ನಾವು ಬಿಡುವುದಿಲ್ಲ ಅನ್ನೋ ಒಂದು ಕಾರ್ಯಕ್ರಮವಾಗಿ ಹಾಕ್ಕೊಳ್ತೀವಿ. ಈ ಸರ್ಕಾರ ಮಾತಿನಂತೆ ನಡೆದಿಲ್ಲ, ಈ ಮಾತು ಕೊಟ್ಟ ಮಾತಿನಂತೆ ನಡೆದಿಲ್ಲ ಅಂತಕ್ಕಂಥ ಒಂದು ಇದನ್ನು.